ಎಂತ ಯೋಗವಯ್ಯ ಜನಗೆ ಬಂದ ಭಾಗ್ಯವಯ್ಯ, ಎಂತ ಯೋಗವಯ್ಯ ಜನಗೆ ಬಂದ ಭಾಗ್ಯವಯ್ಯ. ಸುಖದೊಳು ಇರುವೆರು ಅರಮನೆಯೊಳಗೆ, ಸುಖದೊಳು ಇರುವೆರು ಅರಮನೆಯೊಳಗೆ, ನೆನೆವೆನು ಮನದಲ್ಲಿ ನಿಟ್ಟುವ ಬಡಿಗೆ. ಎಂತ ಯೋಗವಯ್ಯ ಜನಗೆ ಬಂದ ಭಾಗ್ಯವಯ್ಯ, ಎಂತ ಯೋಗವಯ್ಯ.
ಓ ಮರದ ಕಟ್ಟಿ ಮೇಲೆ ಕೂತು ಭಗವಂತ್ರೇ,
ಎಂತ
ಮತ್ತೆ ಪದ್ಯ ಹೆಚ್ಚಿಗೆ ಇಲ್ಲ ಅಲ್ತ.
ಹೌದಪ್ಪ.
ಮನೆ ಬದಿ ದಾರಿ ಈ ಬದಿಗೆ ಇತ್ತು ಓಡಿ ಹೋತೆ ಮತ್ ನಾನ.
ಯಾಕೆ?
ಮತ್ತಿಲ್ಲ ಅಲ್ತ.
ಇಲ್ಲಪ್ಪ, ಸಾಕು ಸಾಕು.
ಬಂದದ್ದೇ ಫಸ್ಟ್ ನಾವು
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಎಂತಾಯ್ತಾ?
ಇಲ್ಲ ಅರಮನೆ ಬಂದಿತ್ತಲ್ಲ, ಅಲ್ಲೊಬ್ಬ ನಮ್ಗೆ ಐದಿದ್ದನಿದ್ದ
ಹೌದಪ್ಪ. ಯಾರು?
ಸಿದ್ದು, ಅವನು ಕಂಡ್ರೆ ನನಗಾಗುದಿಲ್ಲ ಕಣಿ.
ಹಾ ಹಾ, ಹೌದಾ?
ಹೌದು, ಅವನ ಹೋದಲ್ಲ ಬತ್ತ ನಾ ಏನ್ ಮಾಡೋಕೋರು ಬಂದಲ್ಲೇ ಇದ್ ಮಾಡ್ತಾವ ಅಡ್ಮನಿಕಂತ ಅವ.
ಯಾಕೆ? ಹಾ, ಹೌದಾ?
ಅವನಿಗೆ ನನ್ನ ಕಂಡ್ರೆ ಆಗ್ತಿಲ್ಲಲ್ಲ,
ಹ್ಮ್, ಯಾಕೆ?
ಅವನ್ ಹಾಗೆ ಅವನಿಗೆ ನನ್ನ ಕಂಡ್ರಾಗುದಿಲ್ಲ.
ಹಾ
ಯಾಕಂದ್ರೆ ನಾವು ಇಲ್ಲ ಅರಮನೆಯಾಗ ಇತ್ತಲ್ಲ, ಅವನಿಗದು ಆಗ್ತಿಲ್ಲ.
ಹಾ ಹಾ ಹಾ, ಶಿಂತ್ರಿ ಮಾಡ್ತಾ.
ಹೌದು, ಹಿಂಗೆ ಹಿಂಗ್ ಹಿಂಗಂಬುದು.
ಹಾ ಹಾ ಹಾ, ಹೌದಾ?
ಹೌದು,
ಹಾ,
ಕಾಂಬ ಇಲ್ಲಿಗೆ ಕೂತಿರ್ತ, ಇಲ್ಲಿ ಬಂದ್ರು ಬಂದ ಅವ.
ಅಲ್ಲ.
ಹಾ,
ಹಾ,
ಏಯ್, ಎಷ್ಟು ಧೈರ್ಯ ನಿನಗೆ? ಬಾ ಮುಂದೆ. ಏನು ನಿನ್ನ ಅಪ್ಪನ ಮನೆ ಏನಾಯ್ತು ಕುಕ್ಕಂಗೆ?
ಎಂತ ಅಲ್ಲೂ ಕೂಕಂಡ್ರ ಕೇತಿಲ್ಲ ಅಂದ್ ಯಾಕ ಬಂದದ?
ಆ ಎಂತ ಎಲ್ಲಿಂದ ಕುಕ್ಕ ಏನ್ ಮಾಡ್ತಿದ್ಯಾ?
ಯಾಕ ನಾ ಅಲ್ಲಿ ಕೂಕಂಕಾಗ್ದ?
ಆಗ ಇದು ಮಹಾರಾಜರ ಕುಕ್ಕಂದದೆ.
ಯಾಕೆ? ನಾನು ಮಹಾರಾಜರು ಬೀಗು, ಮಹಾರಾಜರು ಬೀಗು.
ಆ ಮಹಾರಾಜರು ಬೀಗ ಅದೇ ಹೇಳ್ತು ನೀನು ಮಹಾರಾಜರು ಇಲ್ಲ.
ಹೌದು, ಗೊತ್ತಿಲ್ಲ ವಿಚಾರ ಗೊತ್ತಿಲ್ಲ. ಮಹಾರಾಜರ ಮಗ ನನ್ನ ಮಾವನ ಮಗಳನ್ನ ಮದುವೆ ಆಗುವುದು.
ಅದಕ್ಕೆ ಮಹಾರಾಜರ ಬಗ್ಗೆ ಮಧ್ಯೆ ನೀ ಜನ ಅರ್ಧ ಕೂತ್ಕ ತಿನ್ನು ಮಾತ್ರ ಜನ.
ಹಾ ಹೌದು, ನಾವು ಜನ, ನಾವು ಜನ. ಹೌದು.
ನೀನು ಒಂದು ಕೆಲಸ ಮಾಡ್ತೇನೆ ನಮ್ಮ ಮನೆಯಲ್ಲೇ,
ಯಾರ್ಯಾರು? ಇಲ್ಲ ಇಲ್ಲ, ನನ್ ಜೀವ ಕಂಡ್ರೆ ಗೊತ್ತಾಗುದಿಲ್ವಾ?
ನೀವು ಕಂಡ್ರೆ ಗೊತ್ತಾಗುತ್ತೆ.
ಮತ್ತೆ
ಹೌದೌದು. ಎಷ್ಟು ತಿಂದೆ ಈಗ ಬೆಳಿಗ್ಗಿದ್ದ?
ಸುಮಾರು ಆಯ್ತು, ಹೊತ್ತೊತ್ತಿಗೆ ಇಳೀತು ಮೂರ್ ಸೇರಕ್ಕಿ.
ಎಂತೆಲ್ಲ ತಿಂದೆ ಈಗ? ಹಾ, ಯಾವ ಅಂಗಡಿ ಇದೆ?
ಹಾ ಹೌದು, ಇಲ್ಲೇ ಈಚೆಗೆ ದಚ್ಚಟ್ರ ಅಂಗಡಿ.
ಯಾರ ಅಂಗಡಿ ಇದೆ? ಇಲ್ಲೇ ಬಂದ?
ಹೌದ,
ಓಹೋ, ಅಡ್ಡಿಲ್ಲ, ಜನ ಅಡ್ಡಿಲ್ಲ ಮರೆ. ಕುಚ್ಚಿನ ಬೆಳ್ತೀನಿ ನಿಂದು.
ಹೌದು, ನಮ್ದು ಏಳು ಸೇರುತ್ತ ಹೊತ್ತೊತ್ತಿಗೆ ಇಷ್ಟಿಷ್ಟೇ.
ಹೌದಾ? ಇವತ್ತಿಂದ ನೀನು ಈ ಮನೆಯಲ್ಲಿ ಕೂತ್ಕೊಳ್ಬಾರ್ದು, ಕೆಲಸ ಮಾಡ್ಬೇಕು.
ಹೌದ? ಇಲ್ಲ. ಯಾರು? ನಾನ ಆಗುದಿಲ್ಲ, ನಾನು ಮಾಡುದಿಲ್ಲ.
ನೀನು ಕೆಲಸ ಮಾಡ್ಕ. ಮಾಡುದಿಲ್ಲ ಅಂದ್ರೆ ನಾ ಬಿಡುದಿಲ್ಲ.
ಏನು ಮಾಡಿ ನೀವು?
ನಾ ನಾ ನಿನಗೆ ಹೊಡಿತೆ.
ಬಾ, ಕಂಡೇ ಬಿಡುವ.
ಬಾ, ಕಂಡೆ ಬಿಡುವ ಒಂದ್.
ನಾನ ನೀನ ಕಂಡೇ ಬಿಡುವ.
ಹೌದಾ?
ಬಾ ಬಾ.
ಬರ್ತೀಯಾ? ಬರ್ತೀಯಾ? ಹೊಡ್ತೀಯಾ?
ಮಾವ ಮಾವ
ಬಾ. ಪುಣ್ಯಾತ್ಮ, ಇದು ಎಂತದ್ದ?
ಅಯ್ಯೋರ ಮೊಳಗಾಪುದಲ್ಲಪ್ಪ.
ನೀನೇ ತಿಂದ ಹಾಗಿದ್ಯಾ?
ಅಲ್ಲ
ಇದೆಂತ ಗುಟ್ಗಳು ತಿಂದಿದ್ದೆ ನನಗೆ ಬೆಳೆದಿದ್ದಲ್ಲ, ಗುಟ್ಗಳು ತಿಂದಿದ್ದೆ ಹೆಂಗ ಮರೆಯ?
ಏ ದೇವ್ರೆ, ಏನ ಏನು ಹೊಡೆದಾಟ ನಿಮ್ದ?
ನೀನ್ ಯಾಕೆ ಬಂದು
ನೋಡು ನೋಡು ಮಾವ, ಅವನು ಏನ್ ಹೇಳ್ತಾನೆ ನೋಡು ಮಾವ.
ಹಾ, ಏನ್ ಹೇಳ್ತಾವ?
ನಾವು ಕೆಲಸ ಕಾರ್ಯಕ್ಕೆ ಬರದಿದ್ದವರಂತೆ, ನೀನು ಹೊತ್ತೊತ್ತಿಗೆ ಮೂರು ಸೇರಕ್ಕಿ ತಿಂತೀಯಂತೆ, ನಿನ್ನ
ಹೌದಾ? ಹೌದಾ?
ಇಲ್ಲಿ ನೋಡ, ನೋಡು, ಇಲ್ಲಿ ನೋಡು.
ಹೊಟ್ಟೆ ನಿನ್ನ ಹೊಟ್ಟೆಯಲ್ಲಿ ಮೂರು ಮೂರು ಎಂತದು ಎಂತದು ಇತ್ತಂತೆ.
ನಾನ್ ನಾನ್ ಹೇಳ್ತಲ್ಲ ನೋಡು ನೀನು.
ಎಂತ ಮಾಡೋದ್ ಮರೆಯ, ಎಲ್ಲರೂ ಹೇಳೋರೇ ಆಯ್ತ. ಅದನ್ನ ಹ್ಯಾಂಗ್ ತೆಗುದಂತ ಹೇಳಿ ಗೊತ್ತಾಗ್ತಿಲ್ಲ.
ಏ ಪುಣ್ಯಾತ್ಮ,
ಏನು ಮಾಡ್ರು ಕರಗುದಿಲ್ಲ
ಹಾ
ಏ ಹೌದನ?
ಅಲ್ಲ.
ಹಾ,
ಮಾನ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ ನಿಮಗೆ?
ಕೇಳು ಕೇಳು ಮಾವ, ಎಂತ ಹೇಳ್ತ ಕೇಳು.
ಎಂತಕ
ಈ ಮನೇಲಿ ಬಂದು ಎಷ್ಟು ದಿವಸ ಆಯ್ತು ನೀವು?
ಸುಮಾರು ದಿನ ಆಯ್ತ ಕೆಲ್ಸ.
ಸ್ವಲ್ಪ ಆದ್ರೂ ಕೆಲಸ ಮಾಡಿದ್ರೇನ?
ನಾವು ಬೀಗ್ರ.
ಹೇಳು ಮಾವ, ಹೇಳು ಹೇಳು ಅವನಿಗೆ ಹೇಳು.
ನೋಡಿದ್ರೆ ಗೊತ್ತಾಗುತ್ತೆ ನೀನು ಬೀಗನೆ ಅಂತೇಳಿ.
ಹಾ, ನಾವು ಕೆಲ್ಸ ಮಾಡೋಕತ್ತ.
ಮತ್ತೆ
ಹಾ, ನಾವು ಒಂದ್ ಜನ.
ನೀವು ಜನ ಅಂತೇಳಿ ಅದ್ರಲ್ಲಿ ಮಾಡೋ ಕೆಲಸ ಯಾರದು?
ಮತ್ತೆ ಹಾ,
ಕಾಣು ಕಾಣು ಮಾವ, ಹೇಗೆ ಮಾತಾಡ್ತಾನ ನೋಡು ಮಾವ.
ನಿನಗೂ ಬಿಡುದಿಲ್ಲ, ನಿನಗೂ ಬಿಡುದಿಲ್ಲ ನಾನು.
ಕೆಲ್ಸ ಎಲ್ಲ ನೀವು ಮಾಡ್ಕ, ನೀವು ಮಾಡ್ಕ ಕೆಲ್ಸ.
ಯಾಕೆ ಮಾಡಕ್ಕ?
ಏ,
ನಾನು ಈ ಮನೆಗೆ ಎಷ್ಟು ವರ್ಷದಿಂದ ಗೊತ್ತಾ ಇದ್ದೆ.
ನನ್ನ ಅಳಿನಿಗೆ ಅಂತ ಹೇಳ್ಬೇಡ ಇದ್ರ ಬಗ್ಗೆ.
ಹಾ ಹಾ, ಏನ್ ಮಾಡ್ತೀಯ?
ಹಾ, ಕೆಲ್ಸ ಎಲ್ಲ ನೀವು ಮಾಡುದ,
ನಾ ಮಾಡುದಿಲ್ಲ.
ಮತ್ತೆ ಮಾವ ಹಿಂಗೆ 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 ಅಂಬ್ರ ಮಾವ.
ಗೊತ್ತಾಯ್ತಾ? ನೀವೊಂದು ಹೌದಾ?
ಕಾಣು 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 ಕಾಣು
ಅದೆಲ್ಲ ಬೇಡ ಈಗ ನಿನಗೆ, ಅಲ್ಲಿಗೆಲ್ಲ ಹೋಗಬೇಡ ಇನ್ನು, ಇದೆಲ್ಲ ಇದ್ರೆ ಸಾಕು.
ಅದು ಎಂತ ಅದ? ಅಯ್ಯೇ, ಹಿಂಗ್ ಹಿಂಗ ಅಂತ ಎಂತಂದ?
ಕಾಣು.
ಹ, ಏನ್ ಕಾಮುದ? ಬೇಡ ಬೇಡ, ಈ ಅರ್ಧ ರಾತ್ರಿಗೆಲ್ಲ ಕಾಮುದ್ ಬೇಡ.
ಎಂತ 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 ಕೆಲಸ
ಹೇಳತ್ತೆ.
ನೋಡ ಅವನಿಗೆ
ಕಾಣ, ಅವ ಎಂತೆಲ್ಲ ಹೇಳ್ತಾ, ಅವನು ಏನಂತ ಹೇಳು ಮಾವ.
ಈಗ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಕಾಣ, ನಾನು ಕೆಲಸ ಮಾಡ್ಬೇಕಂತ.
ನಂದು ಹೋಗಿದೆ, ಕಟ್ಟುದು ಹೋಗಿದೆ, ಈಗ ನಿಮ್ಮ ಬಿಚ್ಚ.
ಹ, ಹೌದಾ? ಮತ್ ಮತ್ ಮತ್ತೆ ಬಿಚ್ಚಿ ಬೇಡ ಮರೆ.
ಹೌದಾ?
ಹೌದು.
ಮಾ
ಸದ್ಯ ಕೆಲಸ ಮಾಡಿ ಹಾಗಾದ್ರೆ.
ಹಾ ಹಾ,
ಕಸ ಹೇಗೆ?
ಮಾ ಒಂದ್ ಜಾರಿದೆ ಅಂತ, ಮಾ ಒಂದು ಜಾರಿದೆ.
ಇಲ್ಲ. ಹಾ,
ಕಸ ಕಸ ಹೇಗೆ?
ಈಗ ನೀನ್ ಕೆಲ್ಸ ಮಾಡ, ಇಲ್ಲ ಹೊಡೆದಾಟ ಮಾಡೋದಲ್ಲ, ಗೊತ್ತಾಯ್ತಾ?
ಹಾ, ನಾ ಬಿಡುದಿಲ್ಲ, ನಾ
ಹಾ,
ನಾನು
ಬಿಡುದಿಲ್ಲ,
ಏ
ಮಾಡುದಿಲ್ಲ ಮಾವ, ನಾನು ಮಾಡುದಿಲ್ಲ.
ನಾನು ಬಿಡುದಿಲ್ಲ.
ಯಾಕೆ?
ಕೆಲಸ ಮಾಡ್ತೀರಾ ಇಲ್ಲ ಹೊರತು ಹೊರತು ತಿಂತೀರ?
ಹ್ಮ್, ಬಿಡು.
ನೋಡ ಮಿತ್ರ,
ಇವ ನನ್ನ ಆತ್ಮೀಯನಿದ್ದಾನೆ, ಯಾಕಣ್ಣ ಹೊಡಿತಾ ಇದ್ದೀರಾ ಇದ್ದಂಗೆ?
ಹೌದಾ?
ನೋಡು ನೋಡು, ಅವನು ಏನ್ ಹೇಳ್ತಾನೆ ಗೊತ್ತಾ?
ಸ್ವಲ್ಪ ಅಧಿಕ ಪ್ರಸಂಗ ಮಾಡ್ದ.
ಹ್ಮ್
ನಾನು ಕೆಲಸ ಮಾಡಬೇಕಂತೆ, ಕೆಲಸಕ್ಕೆ ಬಾರದವನಂತೆ.
ಹ್ಮ್
ಮೂರ್ ಕಾಸಿನವನಂತೆ ಅವ.
ಹ್ಮ್ ಅಣ್ಣ, ನೀ ಕೆಲಸ ಮಾಡದಿದ್ರು ಅಡ್ಡಿಲ್ಲ, ನೀ ಇಲ್ಲಿಂದ ಹೋಗಣ್ಣ.
ನೋಡು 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 ಅವನ.
ಮೊದಲು ಇಲ್ಲಿಂದ ಹೋಗಿ ಅಣ್ಣ.
ಹೌದಾ?
ಹಾ, ಹೋಗಿ ಅಣ್ಣ,
ಆಯ್ತು.
ಮತ್ತೆ ಇನ್ನು ಅವನ ಸುದ್ದಿಗೆ ಬರ್ಲಿಕ್ಕಿಲ್ಲ,
ಹಾ,
ನಾವು ಬರುದಿಲ್ಲ ಮಿತ್ರ.
ಬಂದ್ರೆ ಬಡಿದು ತೆಗಿತೇನೆ.
ಬೇಡ ಅಣ್ಣ, ನೀವು ಹೋಗಣ್ಣ.
ಅಣ್ಣ, ನೀನು ಬಡಿದ
ಹೊಡ್ತಾ ಬೀಳುತ್ತ ಹೊಡ್ತಾ.
ನಾನು ಹೋಗುದಾ?
ಏ ಹೋಗ ಹೋಗ ಹೋಗ.
ಮಿತ್ರ, ಇದೆಲ್ಲ ನಿನಗೆ ಬೇಕಿತ್ತೇನೋ?
ಮಿತ್ರ ಅಲ್ವಾ, ನಾನ್ ನಿನ್ನ ಹುಡ್ಕೊಂಡ್ ಬಂದಿದ್ದು.
ಹ್ಮ್, ನಾನು ನಿನ್ನನ್ನು ಹುಡುಕ್ತಾ ಇದ್ದೇನೆ.
ಹೌದಾ?
ಹ್ಮ್, ಗೊತ್ತಿಲ್ಲ.
ವಿಷಯ ಗೊತ್ತಿಲ್ಲ ನಿನಗೆ? ಮಹಾರಾಜರು ನಿನ್ನನ್ನ ಆದಷ್ಟು ಬೇಗ ಬರ ಹೇಳಿದ್ದಾರೆ.
ಹ ಹ್ಮ್, ಹೌದೇನೋ?
ಹುಡ್ಕೊಂಡು ಬಂದಾಗ ನೀನ್ ಹಾ.
ಹಾಗಾದ್ರೆ ತಡೆ ಯಾಕೋ? ಆದಷ್ಟು ಬೇಗನೆ ಅರಮನೆ ಹತ್ರ ಹೋಗು.